ಸೋಮ, ಇದೇನಿದು?
ಹಾಂ.
ಅರಣ್ಯ ಇಲಾಖೆ ಗೌರಿಬಿದನೂರು ವಲಯ ವಲಸೆ ಬೆಟ್ಟ ಮೀಸಲು ಅರಣ್ಯ.
ಹ್ಞೂ, ಹೌದಾ? ಕಾಡು ಜಿಂಕೆ
ಓ, ಜಿಂಕೆ ಬೇರೆ ಇದೆ. ಸೋಮ, ಜಿಂಕೆನ್ ತೋರಿಸ್ತೀಯ ನಂಗೆ?
ನೋಡೋಣ ಬಾ, ಇದ್ರೂ ಇರ್ಬೇಕು.
ಜಿಂಕೆನ್ ನೋಡ್ಬೇಕು ಅಂತ ತುಂಬಾ ಆಸೆ.
ಹ್ಞೂ, ಓಡಾಡ್ಕೊಂಬರೋಣ ಬಾ, ನೋಡೋಣ ಸಿಗ್ತಾವನ.
ಸಿಕ್ಕಿರು ಸಿಗ್ಬೋದಾ?
ಹ್ಞೂ ಹ್ಞೂ, ಸಿಗ್ತವೆ, ಕಾಡು ಅಂದ್ಮೇಲೆ ಇದ್ದೇ ಇರ್ತವೆ.
ಹೌದಾ?
ಹ್ಞೂ, ಹೇಳಿ ಹೋಗೋಣ, ಹಾಕೋ ಗಾಡಿ ಇಲ್ಲೇ.
ನೋಡೋಣ, ಟ್ರೈ ಮಾಡೋಣ ಬಾ. ಸೋಮ, ದೊಡ್ಡವ್ರು ಹೇಳ್ತಾರಲ್ಲ, ಹನಿ ಹನಿ ಸೇರಿದ್ರೆ ಹಳ್ಳ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ಮಾತು ಎಷ್ಟು ಸತ್ಯ ಅಲ್ಲ ನೋಡಿ.
ಹ್ಞೂ
ಇಲ್ಲಿ ಮಳೆ ಹನಿ ಒಂದೊಂದು ಹನಿ ಬಿದ್ದಿರ್ತವೆ. ಇಲ್ಲಿ ಇಷ್ಟು ದಪ್ಪ ನೀರು ಹರ್ಕೊಂಡು ಹೋಗ್ತಾ ಐತೆ ಅಂದ್ರೆ ಎಷ್ಟು ಹನಿ ಬಿದ್ದಿರ್ಬೇಕು.
ಹ್ಞೂ ಹ್ಞೂ, ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ.
ಎಷ್ಟು ಚೆನ್ನಾಗೈತಲ್ಲ? ಆ ಚೆನ್ನಾಗೈತಲ್ಲ?
ಹ್ಞೂ
ಆಮೇಲೆ ಈಗ ಇಲ್ಲಿ ನೋಡು, ಇಷ್ಟು ದಪ್ಪ ಹರಿತಾ ಐತೆ ನೀರು.
ಹ್ಞೂ, ಹರಿತಾ ಇದೆ.
ಮುಂದೆ ಹೋಗ್ತಾ ಹೋಗ್ತಾ ಇನ್ನ ದಪ್ಪ ಆಗ್ತಾವಲ್ಲ.
ಹ್ಞೂ, ಇನ್ನೂ ದಪ್ಪ ಆಗ್ತದೆ.
ಯಾಕೆಂದ್ರೆ ಈ ಬೆಟ್ಟಗಳಾಗಿಂದ ಎಲ್ಲ ನೀರು ಜೋಪು ಜಂದು ಜಂದು
ಹ್ಞೂ, ಎಲ್ಲ ಕಡೆಯಿಂದನೂ ಒಂದಾಗಿ ಶೇಖರಣೆ ಆಗಿ ಇನ್ನೂ ದಪ್ಪ ಆಗ್ತಾ ಇರ್ತದೆ.
ಮುಂದೆ ಮುಂದೆ ಇನ್ನ ದಪ್ಪ ಆಗ್ತಾ ಇರ್ತದೆ.
ಹ್ಞೂ, ಇನ್ನೂ ದಪ್ಪ ಆಗ್ತದೆ. ಆಮೇಲೆ ಕೆಲ
ಒಟ್ನಾಗೆ ಇವತ್ತು ನಮ್ಮನ್ನ ಒಳ್ಳೆ ಕಾಡು ತೋರಿಸ್ತಾ ಇದೀಯಪ್ಪ ನನಗೆ.
ಹ್ಞೂ ಹ್ಞೂ ಜನ ಯಾವ
ಯಾವಾಗೂ ಬರೀ ದೇವಸ್ಥಾನ, ಬೆಟ್ಟ ಅವೆಲ್ಲ ತೋರಿಸಿ ತೋರಿಸಿ ನಮಗೂ ಎಲ್ಲ ಒಂದ್ ಕಡೆ ಒಂದು ಬದಲಾವಣೆ ಬೇಕು ಅನ್ನಿಸ್ತು ನನಗಿವತ್ತು.
ಹ್ಞೂ ಹ್ಞೂ, ಅದೇ ನಿಜ.
ಆ
ಇದು ಆ ಗಾಡಿ ಸೌಂಡು ಇದಕ್ಕ ಇದೊಂದು ಏನೋ ಒಂಥರ ಸಮಾಧಾನ.
ನೋಡು, ಒಂದು ಪ್ರಕೃತಿ ಮಧ್ಯ ಹಿಂಗ್ ನೀರಲ್ಲಿ ಕುತ್ಕೊಂಡು ಹಿಂಗ್ ಆಟ ಆಡೋದು ಒಂಥರ ಇದು ಮನ್ಸಿಗೆ ಒಂದು ಉಲ್ಲಾಸ ಕೊಡ್ತದೆ ಇದು.
ಹ್ಞೂ, ಉಲ್ಲಾಸ. ಹ್ಞೂ ಹ್ಞೂ, ಚೆನ್ನಾಯ್ತು.
ಚೆನ್ನಾಗೈತಲ್ಲ ಸೋಮ?
ಹ್ಞೂ ಹಾಂ
ಕಾಡು ನೋಡಕ್ ಎಷ್ಟೊಂದು ಸಖತ್ತಾಗೈತಲ್ವಾ?
ಹ್ಞೂ, ಚೆನ್ನಾಯ್ತಪ್ಪ ಕಾಡು ಅಂದಮೇಲೆ ನೋಡು.
ನೋಡ, ಪಕ್ಷಿಗಳು, ಪಕ್ಷಿಗಳು ಕೂಗೋದು, ಮರ ಗಿಡ, ಈ ಹಸಿರು ಹೂವ ಎಲ್ಲ ಚೆನ್ನಾಗೈತಲ್ಲ?
ಹ್ಞೂ, ಪಕ್ಷಿಗಳು ಹೋಗೋದು. ಹ್ಞೂ ಹ್ಞೂ, ಚೆನ್ನಾಯ್ತು. ಹ್ಞೂ,
ಓಕೆ ಸೋಮ,
ಏನು ಏನು
ಅಲ್ಲಿ ನೋಡು ಪಕ್ಷಿ ಎಷ್ಟು ಚೆನ್ನಾಗಿ
ಅದೇ ಸಖತ್ತೈತೆ.
ಸಖತ್ತಾಗೈತಲ್ಲ?
ಹ್ಞೂ, ಸಖತ್ತೈತೆ ನೋಡು ಎಲ್ಲರೂ.
ಹ್ಮ್.
ಹ್ಞೂ
ಸೋಮ, ಅಲ್ಲೇನೋ ಪಕ್ಷಿಗಳು ಹಾರಾಡ್ತಾವಲ್ವೇನೋ?
ಹ್ಞೂ ಹ್ಞೂ, ಅದೇ ಏನು ಹಾರಾಡ್ತಾವೆ.
ಏನದು?
ಏ ಒದ್ದು.
ಅದ್ದು ಯಾಕೆ ಹಂಗ ಹಾರಾಡ್ತಾವೆ?
ಹ್ಞೂ, ಅದ್ಗಳು. ಏ ಅಲ್ಲಿ ಏನಾದ್ರು ಪ್ರಾಣಿ ಸತ್ತೋಗಿರ್ಬೋದು ಅಕಸ್ಮಾತು. ಸತ್ತೋಗಿ ಏನೇನು ಗ್ಯಾರಂಟಿ, ಏನಾದ್ರು ಪ್ರಾಣಿ ಸತ್ತೋಗಿರ್ತದೆ.
ಒಟ್ನ
ಅದರಿಂದ ಅವು ಎಲ್ಲ ಬಂದು ತಿನ್ನೋದಕ್ಕೆ ಬಂದಿರ್ತವೆ, ಆಹಾರಕ್ಕೆ ಹುಡ್ಕೊಂಡು, ಆಹಾರ ಹುಡ್ಕೊಂಡ್ ಬಂದಿರ್ತವೆ.
ಹಂಗೆ ಹಾರಾಡ್ತಾ ಇರ್ತವೆ ತಿಂದು. ಹೌದಾ?
ಹ್ಞೂ, ಅದಕ್ಕೆ.
ಸಖತ್ತಾಗೈತಲ್ಲ?
ಹ್ಞೂ, ನೋಡಿ ಹೆಂಗೆ ಓಡಾಡ್ತವೆ.
ಬಾ.
ಎಷ್ಟೊಂದು ಇದಾವೆ, ಎಣ್ಸಕ್ಕೆ ಆಗಲ್ಲ ಅಷ್ಟವೆ.
ಹಾ. ಹ್ಮ್.
ಹಾಂ ಹ್ಞೂ, ಬಾ ಹೋಗೋಣ ಮುಂದೆ, ಇನ್ನೇನು ಕಾಣಿಸ್ತವೆ ನೋಡೋಣ.
ಏನದು? ಜಿಂಕೆಗಳು. ಅದೇ ಕೇಳಿನಲ್ಲ, ಓ ಅಲ್ಲ, ಸಖತ್ತಾಗವೆ.
ಹ್ಞೂ, ಜಿಂಕೆಗಳು. ಹ್ಞೂ, ಜಿಂಕೆಗಳು ಸಕ್ಕತ್ತಾಗಲ್ಲ ನೋಡಿ, ಹೆಂಗ ಆಡ್ತಾವೆ ಡ್ಯಾನ್ಸು ಅಲ್ವಾ?
ಹೌದು. ಏನಪ್ಪ ಕಾಡು, ಒಳ್ಳೆ ಇದು ಇವತ್ತು ಕಾಡು ನಮಗೆ.
ನೋಡು ಹೆಂಗೈತೆ. ಹಾಂ, ನೋಡು.
ಸೋಮ, ಏನು?
ನವಿಲು ಡ್ಯಾನ್ಸ್ ಆಡೋದು, ನವಿಲು ಡ್ಯಾನ್ಸ್ ಆಡೋದು.
ಏನ್ ಚೆನ್ನಾಗೈತಲ್ಲ ನವಿಲ್ ಡ್ಯಾನ್ಸು, ಸಖತ್ತಾಗೈತೆ.
ಹ್ಞೂ, ನೋಡಿ ಡ್ಯಾನ್ಸ್ ಆಡ್ತಾವೆ. ಹಾಂ.
ಸೋಮ, ಗುಬ್ಬಚ್ಚಿ ನೋಡು, ಎಷ್ಟು ವರ್ಷಗಳಾಯ್ತಲ್ಲ ಗುಬ್ಬಚ್ಚಿಗಳು ನೋಡಿ.
ಏ ಗುಬ್ಬಚ್ಚಿನ ಅದು? ಏ ಗುಬ್ಬಚ್ಚಿ ಅಲ್ಲ, ಗುಬ್ಬಚ್ಚಿ ಥರ ಇರೋದು ಯಾವುದು ಬೇರೆ ಪಕ್ಷಿ.
ಆ, ಬೇರೆ ಪಕ್ಷಿನ ಅದು?
ಹ್ಞೂ.
ಏ, ನಾನ್ ಗುಬ್ಬಚ್ಚಿನೇ ಅನ್ಕಂಡೆ.
ಏ ನೀ ಏ ಇಲ್ಲ.
ಬಾ.